Krishna ಹಲವರಿಗೆ ವರ, ಕೆಲವರಿಗೆ ಶಾಪ. ಇದನ್ನು ಕೊನೆವರೆಗೂ ತಪ್ಪದೆ ನೋಡಿ. ಕೃಷ್ಣನನ್ನು ನೋಡುವ ದೃಷ್ಟಿಕೋನಗಳು ಹೀಗೆಲ್ಲ ಇದೆ ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಮೊನ್ಮೊನ್ನೆ ತಾನೇ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ಲರೂ ಆಚರಣೆ ಮಾಡ್ಕೊಂಡಿದ್ದಾರೆ. Krishna ಅಂತ ಹೇಳಿದಾಗ ಭಾರತದ ಮತ್ತು Mahabharata ದ ಒಂದು ಒಟ್ಟು ನೋಟದಲ್ಲಿ ನಾವು ನೋಡಿದಾಗ ಒಂದು ಅತ್ಯದ್ಭುತ ಪಾತ್ರ. ಸಾಹಿತ್ಯಿಕವಾಗಿರ್ಬೋದು, ವ್ಯಾವಹಾರಿಕವಾಗಿರ್ಬೋದು, ಕಾಲ್ಪನಿಕವಾಗಿಯೂ ಇರಬಹುದು, ಅಥವಾ ವ್ಯಕ್ತಿತ್ವದ ದೃಷ್ಟಿಯಿಂದ ಇರಬಹುದು. ಸರಿಸುಮಾರು ಪರಿಪೂರ್ಣ ಎನ್ನುವ ಅಭಿಪ್ರಾಯ ಮೂಡಿಸ್ತಕ್ಕಂತಹ ಪಾತ್ರ Krishna ಪಾತ್ರ. Krishna ಹಲವರಿಗೆ ವರ, ಕೆಲವರಿಗೆ ಶಾಪ. ಇದನ್ನು ಕೊನೆವರೆಗೂ ತಪ್ಪದೆ ನೋಡಿ. ಕೃಷ್ಣನನ್ನು ನೋಡುವ ದೃಷ್ಟಿಕೋನಗಳು ಹೀಗೆಲ್ಲ ಇದೆ ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಅರಿಷಡ್ ವರ್ಗಗಳು, ನವರಸಗಳು, ಅರವತ್ನಾಲ್ಕು ವಿದ್ಯೆಗಳೂ ಸೇರಿ ಎಲ್ಲ ರೀತಿಯ ಅನುಭಾವಗಳು, ಅನುಭಾವಗಳ ರಸಪಾಕ, ಸಕಲ ಕಲಾ ವಲ್ಲಭನೇ ಶ್ರೀಕೃಷ್ಣ. ಹೇಗೆ ಅದೊಂದು ಅದ್ಭುತ ಪಾತ್ರವೋ ಶಕ್ತಿಶಾಲಿಯೋ ಹಾಗೆ ಕೃಷ್ಣನ ಪ್ರತಿ ನಡೆಯನ್ನು ಅಷ್ಟೇ ತೀಕ್ಷ್ಣವಾಗಿ ಪ್ರಶ್ನಿಸುತ್ತಾ ಸಾಗಬಹುದು. ಕೆಲವುಗಳಿಗೆ ನಿರ್ದಿಷ್ಟ ಖಚಿತ ಉತ್ತರ, ಮತ್ತೆ ಕೆಲವು ವೇಳೆ ಪಲಾಯನವಾದ, ಇನ್ನೊಮ್ಮೆ ಜನ್ಮ ಜನ್ಮಾಂತರಗಳಲ್ಲಿ ಅಡಗಿಕೊಳ್ತಕ್ಕಂಥದ್ದು, ಮಗದೊಮ್ಮೆ ಆ ಕ್ಷಣದ ಸತ್ಯ, ಮತ್ತೊಮ್ಮೆ ಗೊಂದಲದ ಸಮರ್ಥನೆ, ನಾನೇ ಸರಿ ಎನ್ನುವ ಹಠ, ಸ್ವಲ್ಪ ವಾಸ್ತವವಾದಿ, ಅಪಾರ ತಂತ್ರಗಳು, ಹಾಗೆಯೇ ಉದಾರಿ, ತ್ಯಾಗಿ, ಇನ್ನು ಎಲ್ಲ ಭಾವಗಳ ಸಂಗಮವೇ ಈ ಶ್ರೀಕೃಷ್ಣ. ಕೆಲವು ಧರ್ಮಗುರುಗಳು ಇಡೀ ತಮ್ಮ ತಮ್ಮ ಸಮಾಜದ ಶಾಂತಿ ಪ್ರಕ್ರಿಯೆ, ಧಾರ್ಮಿಕ ಆಚರಣೆ, ಒಳ್ಳೆಯ ವ್ಯಕ್ತಿತ್ವ ಮತ್ತು ಬದುಕಿನ ಸಾರ್ಥಕತೆಯ ಬಗ್ಗೆ ಪ್ರವಚನ ರೂಪದ ಬೋಧನೆಯನ್ನ ಮಾಡ್ತಾರೆ. ತಾವು ಕಂಡ ಸತ್ಯವನ್ನು ಬಿಚ್ಚಿಡ್ತಾರೆ. ಆದರೆ Krishna ಹುಟ್ಟಿನಿಂದ ಸಾವಿನವರೆಗಿನ ತನ್ನ ಇಡೀ ಜೀವಮಾನದ ಸಾರವನ್ನು ವಾಸ್ತವದಲ್ಲಿ ನಡೆಯುವ ಘಟನಾವಳಿಗಳನ್ನು ಸಾಂಕೇತಿಸುತ್ತಾ ಪರಿಹಾರ ಸೂಚಿಸುತ್ತಾ ಸಾಕ್ತಾರೆ. ಎಲ್ಲರೂ ನಿನ್ನೊಳಗೆ ನೀನು ಎಂದು ಹೇಳಿದ್ರೆ Krishna ನನ್ನೊಳಗೆ ನೀನು ಎಂದು ಹೇಳ್ತಾರೆ. Sanatana Dharma ದಲ್ಲಿ ನಂಬಿಕೆ ಇರ್ತಕ್ಕಂತಹ ಬಹುತೇಕ ಎಲ್ಲರೂ ಕೃಷ್ಣನ ದೈವಿಕ ಸ್ವರೂಪದ ವ್ಯಕ್ತಿತ್ವವನ್ನು, ಆತನ ಕ್ರಿಯೆಗಳನ್ನು ಸಂಪೂರ್ಣ ಒಪ್ಪಿಕೊಳ್ತಾರೆ. ಅದೇ ಜೀವನದ ಸತ್ಯ ಅಂತ ನಂಬ್ತಾರೆ. ಆತನೇ ಅವರ ಪಾಲಿಗೆ ಸರ್ವಶಕ್ತ ಸರ್ವಂತರ್ಯಾಮಿಯಾಗಿ ಕಾಣಿಸ್ಕೊಳ್ತಾನೆ. ಅದೇ ರೀತಿ ಮತ್ತೊಂದು ವರ್ಗದವರನ್ನ ನೋಡೋದಾದರೆ, ಅಂದರೆ ಪ್ರಗತಿಪರವಾದದ, ವೈಚಾರಿಕ ಪ್ರಜ್ಞೆಯ, ಎಡಪಂಥೀಯ ಚಿಂತನೆಯ ವ್ಯಕ್ತಿತ್ವದವರು, ಬುದ್ಧಿಜೀವಿಗಳು ಅನ್ನಿಸ್ಕೊಂಡಂತಕ್ಕಂತಹ ವರ್ಗದವರೆಲ್ಲರೂ ಕೂಡ ಕೃಷ್ಣನ ಪ್ರತಿ ನಡೆಯನ್ನು ಪ್ರಶ್ನೆ ಮಾಡ್ತಾರೆ. ಆತನ ನಡೆಗಳು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾದದ್ದು ಅಂತ ಹೇಳ್ತಾರೆ. ಸ್ವಾರ್ಥಕ್ಕಾಗಿ ಹಿಂಸೆಯನ್ನು ಪ್ರಚೋದಿಸುವ, ಕೆಳ ಮತ್ತು ಶ್ರಮಿಕ ವರ್ಗಗಳನ್ನು ಶೋಷಣೆ ಮಾಡ್ತಕ್ಕಂತಹ ತಂತ್ರಗಳೇ ಆತನ ಚಿಂತೆಯಲ್ಲಿವೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. Mahabharata ವನ್ನು ರಚಿಸಿದ ವ್ಯಾಸರು ತಮ್ಮ ಇಡೀ ಕಥನವನ್ನು ಮತ್ತು ತಮ್ಮ ಅಭಿಪ್ರಾಯಗಳನ್ನು ಹಾಗೂ ಅಂದಿನ ಸಾಮಾಜಿಕ ವ್ಯವಸ್ಥೆಯನ್ನು ಕೃಷ್ಣನ ಪಾತ್ರದ ಮುಖಾಂತರವೇ ಹೇಳ್ತಾ ಹೋಗ್ತಾರೆ. ಆತನೇ Mahabharata ದ ನಿಜವಾದ ಸೂತ್ರಧಾರ, ಎಲ್ಲ ಕಾಲಕ್ಕೂ ಸಲ್ಲುವ ಪಾತ್ರ ಎಂದು ಹೇಳಲಾಗುತ್ತದೆಯಾದರೂ ಈಗಿನ ಕಾಲದಲ್ಲಿ ಬುದ್ಧಿಜೀವಿಗಳ ವರ್ಗದಿಂದ ಸಾಕಷ್ಟು ಟೀಕೆಯನ್ನು ಎದುರಿಸಬೇಕಾಗ್ತದೆ. ಉತ್ತರವಿಲ್ಲದ ಅದೆಷ್ಟೋ ಪ್ರಶ್ನೆಗಳು ಆತನಲ್ಲಿ ಅಡಗಿದೆ. ವೈಯಕ್ತಿಕ ಮಟ್ಟದಲ್ಲಿ Krishna ಅರ್ಥವಾಗಬೇಕಾದ್ರೆ ಕೇವಲ Mahabharata ಮತ್ತು Bhagavad Gita ಯನ್ನು ಓದಿದರೆ ಅಥವಾ ಶ್ಲೋಕಗಳನ್ನು ಬಾಯಿಪಾಠ ಮಾಡಿಕೊಂಡ್ರೆ ಅಥವಾ ಪ್ರವಚನಗಳನ್ನು ಕೇಳಿಸ್ಕೊಂಡ್ರೆ ಅಥವಾ ಆತನ ಜೀವನ ಚರಿತ್ರೆ ಆಧಾರಿತವಾದಂತಹ ನಾಟಕ, ಟಿವಿ, ಧಾರಾವಾಹಿ, ಸಿನಿಮಾಗಳು ಹೀಗೆ ಆತನನ್ನ ದೇವರೆಂದು ಭಕ್ತಿಯಿಂದ ಪೂಜಿಸಿದರೆ ಮಾತ್ರ ಸಾಕಾಗೋದಿಲ್ಲ. ನಮ್ಮ ದೈನಂದಿನ ಬದುಕಿನ ಅನುಭವದೊಳಗೆ ಆತನನ್ನು ಸಮೀಕರಿಸಿಕೊಂಡಾಗ, ಭಾರತದ ಸಾಮಾಜಿಕ ಮತ್ತು ರಾಜಕೀಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡಾಗ, ಮಹತ್ವದ ಸಂದರ್ಭದಲ್ಲಿ ನಮ್ಮ ನಡೆ ನುಡಿಗಳ ಜೊತೆಗೆ ಆತನ ತಂತ್ರಗಳನ್ನು ಪ್ರಾಯೋಗಿಕತೆಗೆ ಅಳವಡಿಸಿಕೊಂಡಾಗ ಮಾತ್ರ ಕೃಷ್ಣನ ನಿಜ ರೂಪದ ಪರಿಚಯ ಆಗಲಿಕ್ಕೆ ಸಾಧ್ಯ. ವೇದ ವ್ಯಾಸರೆಂಬ ವಿಶ್ವಶ್ರೇಷ್ಠರು Mahabharata ಎನ್ನುವ ಬೃಹತ್ ಗ್ರಂಥವನ್ನು ಸೃಷ್ಟಿಸುವಾಗ ಅನೇಕ ಪಾತ್ರಗಳು, ಬಹಳಷ್ಟು ಘಟನೆಗಳು, ವಿಚಿತ್ರ, ವಿಶಿಷ್ಟ, ವಿಸ್ಮಯ, ವಿಶೇಷ, ವಿಪರ್ಯಾಸ, ವಿವೇಚನೆ, ವ್ಯಂಗ್ಯ, ವೈಪರೀತ್ಯ, ವಿಭಿನ್ನ ವೈವಿಧ್ಯಮಯ ಸಂದರ್ಭಗಳನ್ನು ಎದುರಿಸಬೇಕಾಗ್ತದೆ. ಬಹುಶಃ ಆ ಕಾರಣದಿಂದಲೇ ಅದಕ್ಕೆ ಎಲ್ಲ ರೀತಿಯ ಉತ್ತರವನ್ನು ನೀಡಲಿಕ್ಕೆ ಸೃಷ್ಟಿಸಿದಂತಹ ಅತ್ಯಮೋಘ, ವರ್ಣರಂಜಿತ, ಅತಿಬುದ್ಧಿವಂತ, ಅತಿಮಾನುಷ ದೈವಿ ಶಕ್ತಿಯ ಪಾತ್ರವೇ ಶ್ರೀಕೃಷ್ಣ ಅಂತ ಹೇಳ್ಬೋದು. Mahabharata ದಲ್ಲಿ ಎಂತೆಂಥ ಪಾತ್ರಗಳು ಬಂದು ಹೋಗಿವೆ ಗೊತ್ತಾ? ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗ್ತದೆ. ಪಾಂಡವರೆಂಬ ಒಳ್ಳೆಯ ಗುಣಗಳ ಪ್ರತಿನಿಧಿಗಳು, ಕೌರವರೆಂಬ ಹಠಮಾರಿಗಳು ಮತ್ತು ಕೆಲವು ಕೆಟ್ಟ ದ್ವೇಷಮಯ ಸ್ವಭಾವದ ದಾಯಾದಿಗಳು, ಕರ್ಣನೆಂಬ ತ್ಯಾಗಜೀವಿ, ದುಶ್ಯಾಸನನೆಂಬ ದುಷ್ಟ, ದ್ರೋಣನೆಂಬ ಗುರು, ಭೀಷ್ಮನೆಂಬ ಹಿರಿಯಜ್ಜ, ವಿಧುರನೆಂಬ ಸಮನ್ವಯಿ, ಬಕಾಸುರನೆಂಬ ತಿಂಡಿಪೋತ, ಕೀಚಕನೆಂಬ ಸ್ತ್ರೀಮೋಹಿ, ಧೃತರಾಷ್ಟ್ರನೆಂಬ ಪುತ್ರ ವ್ಯಾಮೋಹಿ, ಶಕುನಿ ಎನ್ನುವ ಕುತಂತ್ರಿ, ಅಭಿಮನ್ಯು ಎನ್ನುವ ಪರಾಕ್ರಮಿ, ದ್ರೌಪದಿ, ಕುಂತಿ, ಗಾಂಧಾರಿಯರು, ವೈಭವೋಪೇತ ಅರಮನೆ, ಜೂಜಾಟದ ಸೋಲು, ದ್ರೌಪದಿಯ ವಸ್ತ್ರಾಪಹರಣ, ಆ ಸಂದರ್ಭದ ಹಿರಿಯರ ಅಸಹಾಯಕತೆ, ದುರ್ಯೋಧನನ ಹಠ, ವನವಾಸ, ಅಜ್ಞಾತವಾಸ, ಸಂಧಾನಗಳು.
ಯುದ್ಧದ ಅನಿವಾರ್ಯತೆಯ ಸೃಷ್ಟಿ, ಕಡಿಮೆ ಸಂಖ್ಯೆಯ ಪಾಂಡವರು ಮತ್ತು ಹಲವಾರು ಅಕ್ಷೋಹಿಣಿ ಸೈನ್ಯದಷ್ಟು ದೊಡ್ಡ ಕೌರವ ಪಡೆ, ಆಗಿನ ಧರ್ಮ ಮತ್ತು ಋಣದ ಕಾರಣಕ್ಕಾಗಿ ಒಳ್ಳೆಯವರೂ ಕೂಡ ಕೌರವರ ಪರವಾಗಿ ಯುದ್ಧ ಮಾಡುವ ಅನಿವಾರ್ಯತೆ, ಅರ್ಜುನ, ಕರ್ಣ, ಭೀಷ್ಮರ ಮಾನಸಿಕ ತೊಳಲಾಟ, ಅಶ್ವತ್ಥಾಮರ ಸೇಡು, ಮೋಸ ಮತ್ತು ಮಾಯೆಯ ಯುದ್ಧ, ಕೌರವರ ಅವಸಾನ, ಯುದ್ಧ ಗೆದ್ದ ನಂತರದ ಪಾಂಡವರ ವೈರಾಗ್ಯ, ಇವೆಲ್ಲವನ್ನ ತಾರ್ಕಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ನಿಭಾಯಿಸಲು ವ್ಯಾಸರು Krishna ಎನ್ನುವ ಅವತಾರ ಪುರುಷನನ್ನ ತಮ್ಮ ಅದ್ಭುತ ಕಲ್ಪನೆಯಿಂದ ಸೃಷ್ಟಿಸಿದರು. Krishna ಅಷ್ಟೇ ಅಚ್ಚುಕಟ್ಟಾಗಿ ಈ ಎಲ್ಲ ಪಾತ್ರಗಳಿಗೆ ಜೀವ ತುಂಬಿ ಮಹತ್ವ ಕರುಣಿಸಿ Mahabharata ದ ಮೇರು ವ್ಯಕ್ತಿಯಾಗಿ, ಶಕ್ತಿಯಾಗಿ, ಗುರುವಾಗಿ, ಮಾರ್ಗದರ್ಶಕನಾಗಿ ಕಾಣಿಸಿಕೊಂಡಿದ್ದಂತೂ ಸತ್ಯ. ಹಲವರಿಗೆ Krishna ಒಬ್ಬ ರಸಿಕ, Krishna ಒಬ್ಬ ಚಾಣಾಕ್ಷ, Krishna ಒಬ್ಬ ಮಾಯಾವಿ, Krishna ಒಬ್ಬ ತ್ಯಾಗಿ, Krishna ಒಬ್ಬ ಸಂಧಾನಕಾರ, Krishna ಒಬ್ಬ ಯೋಧ, Krishna ಒಬ್ಬ ಸಾರಥಿ, Krishna ಒಬ್ಬ ತತ್ವಜ್ಞಾನಿ, ಮಾರ್ಗದರ್ಶಕ, ಧರ್ಮರಕ್ಷಕ, ದಯಾಮಯಿ, ಸರ್ವಂತರ್ಯಾಮಿ, Krishna ಒಬ್ಬ ಜೀವಪರ ನಿಲುವಿನವ. ಮತ್ತೆ ಕೆಲವರಿಗೆ Krishna ಒಬ್ಬ ವಂಚಕ, Krishna ಒಬ್ಬ ಮೋಸಗಾರ, ಒಬ್ಬ ಸ್ತ್ರೀಲೋಲ, Krishna ಒಬ್ಬ ಕುತಂತ್ರಿ, Krishna ಒಬ್ಬ ಮಾಟಗಾರ, ಸ್ವಾರ್ಥಿ, ಕಪಟಿ, ಒಬ್ಬ ಹೇಡಿ. ಹೀಗೆ ಕೃಷ್ಣರಲ್ಲಿ ಎಲ್ಲ ರೀತಿಯ ರಸಭಾವಗಳನ್ನು ತುಂಬಿ ಅವನನ್ನು ದೈವತ್ವಕ್ಕೇರಿಸಿ ಅವನ ಲೀಲೆಗಳಲ್ಲಿಯೇ Mahabharata ದ ಎಲ್ಲ ಅಂಶಗಳನ್ನು ನಿಯಂತ್ರಿಸಿದ ಮಹಾನ್ ಸಾಹಿತ್ಯ ರಚನಾಕಾರರು ವೇದವ್ಯಾಸರು. ಕೃಷ್ಣರ ಹುಟ್ಟು ಸಾವುಗಳು, ಆತನ ಬಾಲ್ಯ ಲೀಲೆಗಳು, ತಾಯಿ ಮಗುವಿನ ತುಂಟಾಟ, ಯೌವನದ ಪ್ರೇಮ ಪ್ರಣಯ, ಸಾಹಸ ಮುಂತಾದ ಘಟನಾವಳಿಗಳನ್ನು ಸಾಮಾನ್ಯರ ಪದಗಳ ವರ್ಣನೆಗೆ ನಿಲುಕದಷ್ಟು ಅತ್ಯದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ ವೇದವ್ಯಾಸರು. ತನ್ನೊಳಗಿನ ಕೃಷ್ಣನಂತಹ ಸಕಲ ಕಲಾವಲ್ಲಭನ ವ್ಯಕ್ತಿತ್ವವನ್ನು ಭಾರತದ ಸಂಸ್ಕೃತಿಗೆ ಕೊಡುಗೆಯಾಗಿ ನೀಡಿ ಆ ಪಾತ್ರ ದೈವಶಕ್ತಿಯಾಗಿ ಮಾರ್ಪಟ್ಟು ಭಕ್ತಿಯೋ, ನಂಬಿಕೆಯೋ, ಆಧ್ಯಾತ್ಮಿಕತೆಯೋ, ವೈಚಾರಿಕತೆಯೋ ಒಟ್ಟಿನಲ್ಲಿ ಕೋಟ್ಯಾಂತರ ಜನರ ಸ್ಫೂರ್ತಿಯ ಚಿಲುಮೆಯಾದ ವೇದವ್ಯಾಸರಿಗೆ ಒಂದು ನಮೋ ನಮಃ ಅಂತ ಹೇಳಬೇಕು. ವ್ಯಾಸರು Bhagavad Gita ಯ ಮುಖಾಂತರ ಇಡೀ ಬದುಕಿನ ಸಾರವನ್ನು ಕೃಷ್ಣರ ಪಾತ್ರದ ರೂಪದಲ್ಲಿ ನಿರೂಪಿಸ್ತಾರೆ. ಅದನ್ನು ಒಪ್ಪುವುದು, ತಿರಸ್ಕರಿಸುವುದು ನಮ್ಮ ನಿಮ್ಮೆಲ್ಲರ ವಿವೇಚನೆಗೆ ಬಿಟ್ಟದ್ದು. Krishna ಒಂದು ಪಾತ್ರವೋ ಅಥವಾ ನಿಜ ವ್ಯಕ್ತಿಯೋ ಎನ್ನುವುದು ಅವರವರ ಗ್ರಹಿಕೆಗೆ ಬಿಟ್ಟ ವಿಚಾರ. ಆ ವ್ಯಕ್ತಿತ್ವ ಆಧ್ಯಾತ್ಮಿಕ ಚಿಂತನೆಗಿಂತ ವ್ಯಾವಹಾರಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಪ್ರಸ್ತುತ ಎಂದು ನಾನು ಭಾವಿಸುತ್ತಾ, ಅವರವರ ಭಾವಕ್ಕೆ ಅವರವರ ಭಕುತಿಗೆ ಬಿಟ್ಟು ಬಿಡೋಣ. ಒಟ್ಟಾರೆ Krishna ಎನ್ನುವ ಪಾತ್ರ ಯಾರ ಕೈಗೂ ಸುಲಭವಾಗಿ ಸಿಗದ ಅತ್ಯದ್ಭುತವಾದ ಅಮೋಘವಾದ ಪಾತ್ರ ವೈಭವ. ಕಳೆದ ಶನಿವಾರ ಎಲ್ಲರೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ, ಕೊನೆಯದಾಗಿ ಶ್ರೀಕೃಷ್ಣ ಬೇಡಿದವರಿಗೆ ವರವಾಗಿ, ಕಾಡಿದವರಿಗೆ ಶಾಪವಾಗಿ ಕೂಡ ಕಾಣಿಸ್ಕೊಳ್ತಾನೆ. ಒಟ್ಟಾರೆ ಸರ್ವಂ ಶ್ರೀಕೃಷ್ಣಾರ್ಪಣಂ. ಧನ್ಯವಾದಗಳು. ಶರಣ ಶರಣಾರ್ಥಿಗಳು.